ಆತ್ಮೀಯರೇ, ನಮಸ್ಕಾರ. Moksha Media ಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ್. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಜೈನ ಸಾಹಿತ್ಯ ಚರಿತ್ರೆ ಒಂದು ಅಪೂರ್ವವಾದ ಚರಿತ್ರೆ ಅಂತ ಹೇಳ್ಬೋದು. ಅನೇಕ ಸಾಹಿತ್ಯ ಚರಿತ್ರೆಗಳಲ್ಲಿ ಜೈನ ಸಾಹಿತ್ಯ ಚರಿತ್ರೆ ಕೂಡ ಒಂದು. ಜೈನರ ಕೊಡುಗೆಗಳನ್ನು ಜೈನರ ಸಾಹಿತ್ಯ, ಜೈನ ಯುಗ ಅಂತೇಳಿ ಕರೀತಾರೆ, ಪಂಪಯುಗ ಅಂತೇಳಿ ಕರೀತಾರೆ, ಇತಿಹಾಸ ಪೂರ್ವಯುಗ ಅಂತೇಳಿ ಕರೀತಾರೆ, ಇತ್ಯಾದಿ ಇತ್ಯಾದಿ ಹೆಸರುಗಳಿಂದ ಅದನ್ನು ಕರಿತಾ ಇದ್ದಾರೆ. ಯಾವುದೇ ಹೆಸರಿನಿಂದ ಕರೆದರೂ ಕೂಡ ಅಲ್ಲಿ ನಾವು ಗಮನ ಹರಿಸಬೇಕಾದದ್ದು, ಅಭ್ಯಾಸ ಮಾಡಬೇಕಾಗಿದ್ದು ಆ ಒಂದು ಮತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕವಿಗಳನ್ನು ಮತ್ತು ಲಕ್ಷಣಕಾರರನ್ನು. 9ನೇ ಶತಮಾನದಲ್ಲಿ ಮತ್ತು 10ನೇ ಶತಮಾನದಲ್ಲಿ ಕನ್ನಡ ಸಾಹಿತ್ಯ ಪ್ರಬುದ್ಧ ಮಾನಕ್ಕೆ ಬರುವ ಸ್ಥಿತಿಯಲ್ಲಿತ್ತು. ಯಾಕಂದರೆ ಅದಾಗಲೇ ಕನ್ನಡ ಲಿಪಿಯನ್ನು ಅಳವಡಿಸಿಕೊಂಡು ಎಷ್ಟೋ ವರ್ಷಗಳಾಗಿದ್ದವು. ಎಷ್ಟೋ ವರ್ಷಗಳಾದ ಮೇಲೆ ಕನ್ನಡ ಲಿಪಿಯಲ್ಲಿ ಬರಲಿಕ್ಕೆ ಸಾಧ್ಯವಾಯಿತು. ಹೀಗಾಗಿ ಆ ಕಾಲಘಟ್ಟದಲ್ಲಿ ಬೇರೆ ಭಾಷೆಯಲ್ಲಿಯೂ ಕೂಡ ಅನೇಕ ಕವಿಗಳು ಹುಟ್ಟಿಕೊಂಡು ಉದ್ಭವಿಸಿದರು. ಅಷ್ಟೇ ಅಲ್ಲ, ಅವರು ಹಿಂದಿನ ಕವಿಗಳ ಕಾವ್ಯಗಳನ್ನು ಕೂಡ ದಾಖಲಿಸಿ ತಾಳೆಗರಿಯಲ್ಲಿ ಪ್ರತಿಷ್ಠಾಪಿಸಿದರು. ಈ ಹಿನ್ನೆಲೆಯಲ್ಲಿ ನೋಡಿದಾಗ ನಮಗೆ ಜೈನ ಸಾಹಿತ್ಯ ಚರಿತ್ರೆ ಬಹಳ ಅಪೂರ್ವವಾದದ್ದು ಅಂತ ಅನ್ನಿಸ್ತಾ ಇದೆ. ಜೈನ ಸಾಹಿತ್ಯ ಚರಿತ್ರೆಯಲ್ಲಿ ನಾವು ಪಂಪನನ್ನು ಅಷ್ಟೇ ಅಲ್ಲ, ಬೇರೆಯವರು ಕೂಡ ಪಂಪ, ರನ್ನ, ಪನ್ನ ಇತ್ಯಾದಿ, ಚಾವುಂಡರಾಯ, ನಾಗವರ್ಮ ಇತ್ಯಾದಿ ಇತ್ಯಾದಿಗಳನ್ನು ಕೂಡ ನಾವು ಹೇಳ್ತಾ ಇದ್ದೇವೆ. ನೃಪತುಂಗನ ಹೆಸರನ್ನು ಕೂಡ ಹೇಳ್ತಾ ಇದ್ದೇವೆ. ಯಾಕಂದರೆ ಕವಿರಾಜ ಮಾರ್ಗ ಅಂತಕ್ಕಂಥ ಒಂದು ಲಕ್ಷಣ ಗ್ರಂಥವನ್ನು ಕೊಟ್ಟಿರ್ತಕ್ಕಂಥವನು ನೃಪತುಂಗ. ಅದರ ಬರಹದ ಬಗ್ಗೆ ಬೇರೆ ಬೇರೆ ಅಭಿಪ್ರಾಯಗಳಿವೆ. ನೃಪತುಂಗನನ್ನು ನಾವು ಬರಹಗಾರ ಅಂತ ತೆಗೆದುಕೊಂಡಿದ್ದೇವೆ.
ತೆಗೆದುಕೊಂಡಿದ್ದೇವೆ. ಅದೇ ರೀತಿ ವಿಜಯನನ್ನು ಕೂಡ, ಅಂದರೆ ನೃಪತುಂಗನ ಆಸ್ಥಾನದಲ್ಲಿ ಆಸ್ಥಾನ ಕವಿಯಾಗಿದ್ದ ವಿಜಯನನ್ನು ಕೂಡ ನಾವು ಆ ಗ್ರಂಥದ ರೂಪಕ, ಆ ಗ್ರಂಥದ ಆಧಾರ, ಆ ಗ್ರಂಥವನ್ನು ರಚಿಸಿದವನು ಅಂತೇಳಿ ನಾವು ತೆಗೆದುಕೊಳ್ತೇವೆ. ಇತ್ತೀಚೆಗೆ ವಿಜಯನೇ ಆ ನೃಪತುಂಗ ಕಾವ್ಯವನ್ನು ಅಥವಾ ಕವಿರಾಜ ಮಾರ್ಗವನ್ನು ರಚಿಸಿದನೆಂದು ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಅದನ್ನು ವಿಮರ್ಶಕರಿಗೆ ಬಿಟ್ಟು ಬಿಡೋಣ. ಆದರೆ ಆ ಕವಿರಾಜ ಮಾರ್ಗದಲ್ಲಿ ಕಾವ್ಯ ಅಂದರೆ ಹೇಗಿರಬೇಕು, ಎಂಥದಿರಬೇಕು ಅನ್ನುವ ಒಂದು ತರ್ಕ ಇದೆಯಲ್ಲ, ಅದು ಭಾಳ ಅಪೂರ್ವವಾದದ್ದು. ಯಾಕಂದರೆ ಬೇರೆ ಭಾಷಾ ಸಾಹಿತ್ಯದಲ್ಲಿ ಇಲ್ಲದೇ ಇರತಕ್ಕಂಥ ಒಂದು ಚರಿತ್ರೆ, ಇಲ್ಲದೇ ಇರತಕ್ಕಂಥ ಒಂದು ತರ್ಕ ಈ ಕನ್ನಡ ಭಾಷೆಯಲ್ಲಿ 9ನೇ ಶತಮಾನದಲ್ಲಿ ಪ್ರಾರಂಭ ಆಗಿತ್ತು. ಜಗತ್ತಿನ ಅನೇಕ ಯುರೋಪಿಯನ್ ಭಾಷೆಗಳು ಇನ್ನೂ ಕಣ್ಣು ಕೂಡ ತೆರೆದಿದ್ದಿಲ್ಲ. ಅಂಥ ಸ್ಥಿತಿಯಲ್ಲಿ ಕನ್ನಡ ಭಾಷೆ ಪ್ರಬುದ್ಧ ತರ್ಕಕ್ಕೆ ನಾಂದಿಯಾಗಿತ್ತು. ಅದು ಜೈನರ ಯುಗದಲ್ಲಿಯೇ. ನೃಪತುಂಗನು ರಾಷ್ಟ್ರಕೂಟ ಕವಿ. ಎಷ್ಟೋ ಜನರು ರಾಜರಾದ ಮೇಲೆ ಜೈನರಾಗಿಬಿಡ್ತಾರೆ. ಅವೇನು ಯುದ್ಧ ಮಾಡಿ ಮಾಡಿ ಸಾಕಾಗಿರ್ತದೆ ಏನೋ, ಎಷ್ಟೋ ತಲೆಗಳನ್ನು ರುಂಡಗಳನ್ನು ಕಡಿದು ಒಂದು ಮನುಷ್ಯ ಒಂದು ಥರ ಆಗಿಬಿಟ್ಟಿರ್ತಾನೆ ಏನೋ. ಅದೆಲ್ಲ ಮುಗಿದ ಮೇಲೆ, ಸಾಮ್ರಾಜ್ಯದ ವಿಸ್ತಾರ ಆದಮೇಲೆ ಎಷ್ಟೋ ಜನ ಜೈನರಾಗಿ ಸಲ್ಲೇಖ ವ್ರತವನ್ನು ಆಚರಿಸೋದನ್ನು ಕೂಡ ನೋಡ್ತಾ ಇದ್ದೇವೆ. ಅದು ಸಾಮಾನ್ಯವಾಗಿ ಮನುಷ್ಯನ ಬೆಳವಣಿಗೆ ಹಂತವೂ ಕೂಡ ಆಗಿರ್ಬೋದು. ಪ್ರಾರಂಭದಲ್ಲಿ ರಾಷ್ಟ್ರಕೂಟರು ಜೈನರೇನಲ್ಲ, ನಂತರದಲ್ಲಿ ಜೈನರಾದವರು. ಈ ಮಾತು ಬಹಳ ರಾಜರಿಗೆ ಅನ್ವಯ ಆಗುತ್ತೆ. ಈ ಸಾಹಿತ್ಯ ಬೆಳವಣಿಗೆ ಆದಂಗೆಲ್ಲ, ರಾಜ್ಯ ವಿಸ್ತಾರ ಆದಂಗೆಲ್ಲ ಅನೇಕ ರಾಜ ಮಹಾರಾಜರು ಬೇರೆ ಬೇರೆ ತೆರನಾದ ಕಾಣಿಕೆಗಳನ್ನು, ಗುಡಿ ಗುಂಡಾರಗಳನ್ನು, ಬಸದಿಗಳನ್ನು ನಿರ್ಮಿಸ್ತಾರೆ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಯಾರಿಗೆ ಗೊತ್ತಿಲ್ಲ? ಆ ಗೊಮ್ಮಟೇಶ್ವರನ ಮುಂದೆ ನಿಂತುಕೊಂಡು ನಾವು ಮೇಲೆ ನೋಡಿಬಿಟ್ರೆ ನಾವೆಷ್ಟು ಚಿಕ್ಕವರು ಅಂತ ಅನಿಸಿಬಿಡುತ್ತೆ. ಅಷ್ಟೇ ಅಲ್ಲ, ಆ ಗೊಮ್ಮಟ ಬೆತ್ತಲೆಯಾಗಿದ್ದರೂ ಕೂಡ ಬಟ್ಟೆಯನ್ನು ಧರಿಸಿದ್ದಾನೆ ಅಂತಕ್ಕಂಥ ಭಾವನೆ ನಮಗೆ ಬರ್ತಾಯಿದೆ. ನಾವೆಲ್ಲ ಬಟ್ಟೆಯನ್ನು ಧರಿಸಿದರೂ ಕೂಡ ಬೆತ್ತಲ ಆಗಿ ಕಾಣ್ತಾ ಇದ್ದೇವೆ. ಆದರೆ ಗೊಮ್ಮಟ ಬಟ್ಟೆಯನ್ನು ಧರಿಸಲಾರದೆ ಬಟ್ಟೆಯನ್ನು ಧರಿಸಿರ್ತಕ್ಕಂಥ ವ್ಯಕ್ತಿಯಾಗಿ ನಮಗೆ ಕಾಣ್ತದೆ. ಅಂದರೆ ಅಷ್ಟು ಆ ಮೂರ್ತಿಯನ್ನು ಕಡಿರ್ತಕ್ಕಂಥದ್ದು ಭಾಳ ಸೂಕ್ಷ್ಮವಾದ ಒಂದು ಕಲೆ.
ಆದ ಕಾರಣ ಗೊಮ್ಮಟೇಶ್ವರನ ನಾವು ಬೇರೆ ಬೇರೆ ಉಪಮೆ ಕೊಟ್ಟು ಹೋಲಿಕೆ ಮಾಡಿದರೂ ಕೂಡ ಆ ಗೊಮ್ಮಟೇಶ್ವರನ ಮುಂದೆ ನಿಂತಾಗ ಅವೆಲ್ಲ ಭಾವನೆಗಳು ಹೋಗಿಬಿಡ್ತವೆ. ಎಷ್ಟೋ ಮಂದಿ ಖಾದಿ ಕಾವಿ ಏನೇನೋ ಆಗ್ತಾರೆ, ಆದರೆ ಭಾವನೆಗಳನ್ನು ಬಚ್ಚಿಟ್ಕೊಂಡಿರ್ತಾರೆ, ಅವಳಿರ್ತಕ್ಕಂಥ ಭೋಗಗಳನ್ನು ಅರಿಬಿಟ್ಟುಬಿಟ್ಟಿರ್ತಾರೆ. ಹೀಗಾಗಿ ಅವರು ವಿಲಾಸ ಜೀವನ ನಡೆಸ್ತಾ ಭೋಗಿ ಜೀವಿಗಳಾಗಿಬಿಡ್ತಾರೆ. ಆದರೆ ಗೊಮ್ಮಟನಂಥವರು ಎಲ್ಲವನ್ನು ಬಿಟ್ಟು ಕೂಡ ಅವರೇನಾಗ್ತಾರೆ, ಎಲ್ಲವನ್ನು ಧರಿಸಿರುವ ವ್ಯಕ್ತಿಗಳಾಗ್ತಾರೆ. ಅದು ಬಹಳ ಮುಖ್ಯ. ಅದು ಕಲೆ ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಕಾರ್ಯನಿರ್ವಹಿಸ್ತಕ್ಕಂಥ ಕೆಲಸ. ಈ ಗೊಮ್ಮಟೇಶ್ವರನ ಮೂರ್ತಿಗೆ ಚಾಲನೆ ಕೊಟ್ಟವನು ಚಾವುಂಡರಾಯ. ಚಾವುಂಡರಾಯ ಗಂಗರಾಜ ರಾಜಮಲ್ಲನ ಸೇನಾಧಿಪತಿ ಮತ್ತು ಮುಖ್ಯಮಂತ್ರಿಯೂ ಆದ. ಇದು ಸಾಮಾನ್ಯವಾಗಿ ಯುಗಪೂರ್ವ ಅಥವಾ ಯುಗ ನಂತರದ 974ರಿಂದ ಯುಗಪೂರ್ವ ಯುಗನಂತರ 984, ಅಂದರೆ ಕ್ರಿಸ್ತಶಕ 974ರಿಂದ ಕ್ರಿಸ್ತಶಕ 984ರವರೆಗೆ ಅವನು ಗಂಗರಾಜಮಲ್ಲನ ಸೇನಾಧಿಪತಿಯಾಗಿದ್ದ ಮತ್ತು ಮಂತ್ರಿಯಾಗಿ ಕೂಡ ಕಾರ್ಯನಿರ್ವಹಿಸಿದ್ದ. ಅವನು ಸಮರಕಲಿ, ಸೇನಾನಿ. ಆಗಿನ ಕಾಲಕ್ಕೆ ಈ ಸಮರಕಲೆಯಲ್ಲಿ ತೊಡಗಿರ್ತಕ್ಕಂಥ ವ್ಯಕ್ತಿಗಳು ಕವಿಗಳು ಕೂಡ ಆಗಿರ್ತಿದ್ರು. ಯಾವ ರೀತಿಯಾಗಿ ರಣಕಲಿಗಳಾಗಿರ್ತಿದ್ದು, ಕಾವ್ಯ ಕಲಿಗಳು ಕೂಡ ಆಗಿರ್ತಿದ್ರು. ಪಂಪನಲ್ಲಿ ನಾವು ಆ ಗುಣವನ್ನು ನೋಡ್ಬೋದು. ಪಂಪ ಕೂಡ ಒಬ್ಬ ವೀರಸೇನಾನಿ, ಒಬ್ಬ ಕಲಿ, ರಣಕಲಿ. ಆದರೆ ಅದ್ಭುತವಾದ ಕಾವ್ಯವನ್ನು ಅವನು ರಚಿಸಿಕೊಟ್ಟ. ಅದೇ ರೀತಿ ಚಾವುಂಡರಾಯ ಕೂಡ ಅದ್ಭುತವಾದ ಗ್ರಂಥಗಳನ್ನು ಕೊಟ್ಟಿದ್ದಾನೆ. ಅವುಗಳಲ್ಲಿ ಹೇಳ್ತಕ್ಕಂಥ ಗ್ರಂಥ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಅಂತೇಳಿ. ಉಳಿದವರೆಲ್ಲ ಕಾವ್ಯದಲ್ಲಿ ಬರೆದರೆ, ಪದ್ಯದಲ್ಲಿ ಬರೆದರೆ, ಚಾವುಂಡರಾಯ ಗದ್ಯದಲ್ಲಿ ಬರೀತಾನೆ. ಹೀಗಾಗಿ ಒಂದಿಲ್ಲ ಒಂದು ರೀತಿಯಾಗಿ ಗದ್ಯವನ್ನು ಪ್ರೋತ್ಸಾಹಿಸ್ತಕ್ಕಂಥ, ಗದ್ಯಕ್ಕೆ ಕುಮ್ಮಕ್ಕನ್ನು ಕೊಟ್ಟಿರ್ತಕ್ಕಂಥ, ಗದ್ಯ ಸಾಹಿತ್ಯವನ್ನು ಪ್ರಬುದ್ಧಗೊಳಿಸ್ತಕ್ಕಂಥ ವ್ಯಕ್ತಿಯಲ್ಲಿ ಚಾವುಂಡರಾಯ ಕೂಡ ಒಬ್ಬ ಆಗ್ತಾನೆ. ಚಾವುಂಡರಾಯ ಬರೀ ಗೊಮ್ಮಟೇಶ್ವರನ ಮೂರ್ತಿಗೆ ಚಾಲನೆ ಕೊಡಲಿಲ್ಲ, ಕಾವ್ಯಕ್ಕೆ ಕೂಡ ಚಾಲನೆ ಕೊಟ್ಟ, ವಿಶೇಷವಾಗಿ ಗದ್ಯಕ್ಕೆ ಚಾಲನೆ ಕೊಟ್ಟ. ಅದರಲ್ಲಿ ತನ್ನದೇ ಆದ ಒಂದು ಪ್ರಭುತ್ವವನ್ನು ಎತ್ತಿ ತೋರಿಸ್ದ.
ಆದ ಕಾರಣ ಗಂಗರಾಚಮಲ್ಲ ಅವನಿಗೆ ರಾಯ ಅಂತಕ್ಕಂಥ ಬಿರುದು ಕೊಡ್ತಾನೆ. ರಾಜ ರಾಯ ಅಂತ ಬಿರುದು ಕೊಟ್ಟರೆ ಜನಸಾಮಾನ್ಯರು ಅವನಿಗೆ ಅಣ್ಣ ಅಂತೇಳಿ ಕರಿತಾ ಇರ್ತಾರೆ. ಅಲ್ಲ, ಅಷ್ಟು ಜನಪ್ರಿಯವಾಗಿರ್ತಕ್ಕಂಥ ವ್ಯಕ್ತಿ ಕೂಡ ಆ ಚಾವುಂಡರಾಯ ಆಗಿದ್ದ. ಒಬ್ಬ ಸೇನಾನಿ, ಒಬ್ಬ ಮಂತ್ರಿ ಅಷ್ಟು ಜನಪ್ರಿಯ ವ್ಯಕ್ತಿ ಆಗೋದು ಭಾಳ ಕಷ್ಟ ಆಗಿನ ಕಾಲದಲ್ಲಿ. ಆದರೆ ಚಾವುಂಡರಾಯ ಅದನ್ನು ಅವೆರಡನ್ನೂ ಕೂಡ ಮೈಗೂಡಿಸಿಕೊಂಡಿದ್ದ. ಇದನ್ನು ನೋಡಿಬಿಟ್ರೆ ನಮಗೆ ಚಾವುಂಡರಾಯನ ವ್ಯಕ್ತಿತ್ವ ಎಂಥದ್ದು ಅಂತೇಳಿ ಗೊತ್ತಾಗತ್ತೆ. ಚಾವುಂಡರಾಯ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣದಲ್ಲಿ ಅಂತ ಏನು ಬದಲಾವಣೆಗಳನ್ನು ಮಾಡಿಕೊಳ್ಳೋದಲ್ಲ. ಯಾಕಂದರೆ ಅವನು ಬರೆದದ್ದು, ಗದ್ಯದಲ್ಲಿ ಬರೆದದ್ದು 63 ಪುರಾತನರ ಚರಿತ್ರೆಯನ್ನು. ಈ 63 ಪುರಾತನರು ಜೈನ ತೀರ್ಥಂಕರು, ಶಲಕಾಗ್ರರು ಅಂತ ಹೇಳ್ತಾರೆ, ಶಲಕಾಶರರು ಅಂತ ಹೇಳ್ತಾರೆ. ಈ 63 ಜನರ ಚರಿತ್ರೆಯನ್ನು ಅವನು ಆ ಷಷ್ಠಿ ಪುರಾಣ, ತ್ರಿಷಷ್ಟಿ ಪುರಾಣ, ಆ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣದಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಆ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣಕ್ಕೆ ಆಧಾರವಾಗಿರ್ತಕ್ಕಂಥದ್ದು ಸಂಸ್ಕೃತದಲ್ಲಿಯ ಜಿನಭದ್ರ ಮತ್ತು ಗುಣಭದ್ರ, ಜಿನಸೇನ ಮತ್ತು ಗುಣಭದ್ರರ ಕಾವ್ಯದಲ್ಲಿರ್ತಾರೆ. ಹೀಗಾಗಿ ಅವರ ಕಾವ್ಯದಲ್ಲಿ ಅಂಶಗಳನ್ನು ತೆಗೆದುಕೊಂಡು ಏನು ಮಾಡ್ತಾನೆ ಇವನು, ಕನ್ನಡದಲ್ಲಿ ಅದನ್ನು ನಿರೂಪಿಸಿರ್ತಾನೆ. ಹೀಗಾಗಿ ಅಲ್ಲಿ ಬದಲಾವಣೆ ಮಾಡಲಿಕ್ಕೆ ಅವನಿಗೆ ಅಂಥ ಸ್ವಾತಂತ್ರ್ಯ ಇರೋದಿಲ್ಲ, ಇದ್ದರೂ ಕೂಡ ಅವನು ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ಅವನೇ ಹೇಳ್ಕೊಳ್ತಾನೆ ಅದು ಒಂದು ಆಗಮ ಸಾಹಿತ್ಯ ಅಂತೇಳಿ. ಆಗಮ ಸಾಹಿತ್ಯದಲ್ಲಿ ಬದಲಾವಣೆಗೆ ಅಷ್ಟು ಅವಕಾಶ ಇರೋದಿಲ್ಲ. ಬದಲಾವಣೆ ಮಾಡಿದರೂ ಕೂಡ ಅದು ಬೇರೆ ರೀತಿಯ ಪರಿಣಾಮವನ್ನು ಬೀರುತ್ತೆ. ಆಮೇಲೆ 63 ತೀರ್ಥಂಕರೇನಿದ್ದಾರಲ್ಲ, 63 ಪುರಾತನರು, ಜೈನರು 63 ಪುರಾತನರು, ಅವರನ್ನು ಶ್ರೇಷ್ಠರಂತೇಳಿ ಕರೀತಾರೆ. ಅವರು ಆ ಜೈನ ಧರ್ಮದ ತೀರ್ಥಂಕರು ಅಂತೇಳಿ ಪೂಜನೆ ಮಾಡ್ತಾರೆ, ಗೌರವಿಸ್ತಾರೆ. ಆ ಸ್ಥಿತಿಯಲ್ಲಿ ಅಲ್ಲಿ ಏನಾದರೂ ಬದಲಾವಣೆ ಮಾಡೋಕ್ಕೋದ್ರೆ ಸಮಸ್ಯೆ ಆಗುತ್ತೆ, ಬದಲಾವಣೆ ಮಾಡೋ ಅವಶ್ಯಕತೆಯೂ ಇರೋದಿಲ್ಲ. ಯಾಕಂದರೆ ಅದೇ ರೀತಿಯಾಗಿ ಸಂಸ್ಕೃತ ಕಾವ್ಯದಲ್ಲಿ ಆ ಜಿನಸೇನ ಮತ್ತು ಗುಣಭದ್ರರು ಆ 63 ಪುರಾತನರ ಚರಿತ್ರೆಯನ್ನು ನಿರೂಪಿಸಿರ್ತಾರೆ. ಹೀಗಾಗಿ ಈ ಚಾವುಂಡರಾಯ ಅದೇ ರೀತಿಯಾಗಿ ಕನ್ನಡದಲ್ಲಿ ಗದ್ಯದಲ್ಲಿ ಅವರ ಚರಿತ್ರೆಯನ್ನು ಬರೆದು ಒಂದು ಅಪರೂಪದ ಕೃತಿಯನ್ನಾಗಿ ರೂಪಿಸ್ತಾನೆ. ಈ ಗದ್ಯ ಸಾಹಿತ್ಯ ಆಗಿನ ಕಾಲಕ್ಕೆ ಅಷ್ಟೇನು ಬೆಳವಣಿಗೆಯಾಗಿದ್ದಿಲ್ಲ. ಎಲ್ಲೋ ಒಬ್ಬರು ಮಾತ್ರ ಗದ್ಯ ಸಾಹಿತ್ಯದಲ್ಲಿ ಕಾರ್ಯನಿರ್ವಹಿಸ್ತಿದ್ರು, ಗದ್ಯ ಸಾಹಿತ್ಯವನ್ನು ರೂಪಿಸ್ತಿದ್ರು, ಬರೀತಿದ್ರು. ಆದರೆ ಪದ್ಯ ಸಾಹಿತ್ಯಕ್ಕೆ ಭಾಳ ಒಲವಿತ್ತು. ಯಾಕಂದರೆ ಇನ್ನು ಆಗ ತಾನೇ ಬರಹದ ಲಿಪಿ ರೂಪಿಸಿ ಒಂದು ಮಟ್ಟಕ್ಕೆ ಬಂದು ಬರಹವನ್ನು ಬರೀತಕ್ಕಂಥ ಪದ್ಧತಿ ಪ್ರಾರಂಭವಾಯಿತು. ಅದಕ್ಕಿಂತ ಮೊದಲು ಲಿಪಿ ಅಷ್ಟೇನು ಪ್ರಬುದ್ಧವಾಗಿದ್ದಿಲ್ಲಲ್ಲ, ಆ ಕಾರಣದಿಂದ ನೆನಪಿಟ್ಕೊಳ್ಳಲಿಕ್ಕೆ ಅನುಕೂಲವಾಗಿರ್ತಕ್ಕಂಥದ್ದು ಪದ್ಯ. ಆದ ಕಾರಣ ಎಲ್ಲರೂ ಪದ್ಯದಲ್ಲಿ ಬರಿತಾಯಿದ್ರು. ಆದರೆ ಯಾವಾಗ ಲಿಪಿ ಒಂದು ಪ್ರಬುದ್ಧಮಾನಕ್ಕೆ ಬಂತು, ಆಗಿನಿಂದ ಗದ್ಯಕ್ಕೆ ಕೂಡ ಒಲವು ಹೆಚ್ಚಾಯಿತು ಅಂತ ಹೇಳ್ಬೋದು. ಅದನ್ನು ನಾವು ಚಾವುಂಡರಾಯನಲ್ಲಿ ಕಾಣ್ತಾ ಇದ್ದೇವೆ. ಚಾವುಂಡರಾಯ ಗದ್ಯ ಸಾಹಿತ್ಯಕ್ಕೆ ಸಾಕಷ್ಟು ಮನ್ನಣೆ, ಗದ್ಯ ಸಾಹಿತ್ಯಕ್ಕೆ ಸಾಕಷ್ಟು ಕಾಣಿಕೆಯನ್ನು ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, ಅವನಿಗೆ ಆ ಗದ್ಯ ಸಾಹಿತ್ಯಕ್ಕೆ ಕಾಣಿಕೆ ಕೊಟ್ಟದ್ದಕ್ಕೆ ಸಾಕಷ್ಟು ಮನ್ನಣೆಯನ್ನು ನಾವು ಸಲ್ಲಿಸಬೇಕಾಗಿದೆ. ಅಂದರೆ ಆಗಿನ ಕಾಲದಲ್ಲಿ ಒಬ್ಬ ಸೇನಾಧಿಪತಿ, ಒಬ್ಬ ಮಂತ್ರಿ ಯಾವ ರೀತಿಯಾಗಿ ತನ್ನನ್ನು, ತನ್ನ ವ್ಯಕ್ತಿತ್ವವನ್ನು ಪದ್ಯದಲ್ಲಿ ಮತ್ತು ಗದ್ಯದಲ್ಲಿ ತೊಡಗಿಸಿಕೊಂಡು ಅದನ್ನು ಜೀವನವನ್ನು ಅಂಗವಾಗಿ ರೂಪಿಸಿಕೊಂಡಿದ್ದನ್ನೋದನ್ನು ನಾವು ಇಲ್ಲಿ ನೋಡ್ಬೋದು. ಅವನು ಯಾವುದೋ ಒಂದು ಆಸ್ಥಾನ, ಯಾವುದೋ ರಾಜರ ಆಸ್ಥಾನದಲ್ಲಿ ಒಬ್ಬ ವ್ಯಕ್ತಿಯಾಗಿದ್ದುಕೊಂಡು, ಒಬ್ಬ ಸೇನಾಧಿಪತಿಯಾಗಿದ್ದುಕೊಂಡು, ಒಬ್ಬ ಮಂತ್ರಿಯಾಗಿದ್ದುಕೊಂಡು ಈ ಎಲ್ಲ ಕೆಲಸಗಳನ್ನು ನಿರ್ವಹಿಸ್ತಾನಂತಂದರೆ ಭಾಳ ಆಶ್ಚರ್ಯ ಪಡಬೇಕಾಗಿರ್ತಕ್ಕಂಥ ಮಾತು. ಯಾಕಂದರೆ ಎಷ್ಟೋ ಜನರಿಗೆ ಕಾವ್ಯವನ್ನು ಉಪಯೋಗಿಸ್ತಕ್ಕಂಥದ್ದೇ ಪೂರ್ಣಾವಧಿಗಳು ಅವಕಾಶ ಇದ್ದರೂ ಕೂಡ ಕಾವ್ಯವನ್ನು ರೂಪಿಸುವುದಕ್ಕೆ ಆಗೋದಿಲ್ಲ. ಅದು ಅಂಥ ಸ್ಥಿತಿಯಲ್ಲಿ ಎಷ್ಟೋ ಕೆಲಸಗಳ ಒತ್ತಡವಿದ್ದರೂ ಕೂಡ, ಅದು ರುಂಡವನ್ನು ಚೆಂಡಾಡ್ತಕ್ಕಂಥ ಕಾರ್ಯದಲ್ಲಿ ನಿರತರಾಗಿದ್ದರೂ ಕೂಡ ಅವ್ರೇನು ಮಾಡ್ತಾರೆ, ಪದ್ಯವನ್ನಾಗಲಿ ಗದ್ಯದಲ್ಲಾಗಲಿ ಅವರು ಕಾವ್ಯವನ್ನು ರೂಪಿಸ್ತಾರೆ. ಹೀಗಾಗಿ ಚಾವುಂಡರಾಯ ರೂಪಿಸಿದ್ದು ಈ ಗದ್ಯ ಕಾವ್ಯ ಅಂತ ಹೇಳ್ಬೋದು. ಭಾಳ ಆಶ್ಚರ್ಯ ಅನಿಸುತ್ತೆ. ಯಾಕಂದರೆ ಮನುಷ್ಯ ರಕ್ತದ ರುಚಿ ನೋಡಿದ ಮೇಲೆ ಅವನಿಗೆ ನಿದ್ದೆನೇ ಬರೋದಿಲ್ಲ. ಅಂಥ ಸ್ಥಿತಿಯಲ್ಲಿ ರುಂಡ ಚೆಂಡಾಡಿರ್ತಕ್ಕಂಥ ವ್ಯಕ್ತಿಗಳು ಈ ಸೇನಾಧಿಪತಿಗಳಾಗಿ, ಆಮೇಲೆ ಈ ಮಂತ್ರಿಗಳಾಗಿ ಕೆಲಸ ನಿರ್ವಹಿಸ್ತಾ ಸಾಹಿತ್ಯವನ್ನು ರಚನೆ ಮಾಡಬೇಕಂತಂದರೆ ಅದನ್ನು ನಾವು ಮೆಚ್ಚಲೇಬೇಕಾಗುತ್ತೆ. ಅಷ್ಟೇ ಅಲ್ಲ, ಹಿಂಸಾವಾದಿಯಾಗಿರ್ತಕ್ಕಂಥ ಒಬ್ಬ ಮನುಷ್ಯ ಅಹಿಂಸಾವಾದಿಯಾಗಿ ಪರಿವರ್ತನೆ ಆಗ್ತಾನೆ. ಅದು ಭಾಳ ಗ್ರೇಟ್ ಅನಿಸುತ್ತೆ. ಯಾಕಂದರೆ ಎಷ್ಟೋ ರುಂಡಗಳನ್ನು ಚೆಂಡಾಡಿರ್ತಕ್ಕಂಥ ಮನುಷ್ಯ ಅಹಿಂಸೆವಾದಿ ಆಗೋದು ಭಾಳ ಕಷ್ಟ ಆಗುತ್ತೆ. ಒಂದು ವೇಳೆ ಅವರು ಅಹಿಂಸಾವಾದಿ ಆಗಲಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅವನನ್ನು ಅಹಿಂಸೆವಾದಿಯಾಗಿ ಉಳಿಸಲಿಕ್ಕೆ ಅವನ ಶತ್ರುಗಳು ಬಿಡೋದಿಲ್ಲ. ಅಂಥ ಸ್ಥಿತಿಯಲ್ಲಿ ಇವರೇನು ಮಾಡ್ತಾರೆ, ಜೈನ ಧರ್ಮಕ್ಕೆ ಮಾರು ಹೋಗಿ ಅದರಲ್ಲಿ ತಲ್ಲೀನರಾಗಿ ಆಮೇಲೆ ಸಲ್ಲೇಖನ ವೃತ್ತದಲ್ಲಿ ಅವರು ತಮ್ಮ ವ್ಯಕ್ತಿತ್ವವನ್ನು ಬೇರೆ ಕಡೆ ಕೊಂಡೊಯ್ತಾರೆ. ಅಂದರೆ ಸಲ್ಲೇಖ ವ್ರತವನ್ನು ಆಚರಿಸ್ತಾರೆ. ಈ ರೀತಿಯಾಗಿ ಚಾವುಂಡರಾಯ ಏನು ಮಾಡ್ತಾನೆ, ಇಂಥ ಒಂದು ವ್ಯಕ್ತಿತ್ವವನ್ನು ಪಡೆದಿರ್ತಕ್ಕಂಥ ವ್ಯಕ್ತಿ ಮಂತ್ರಿಯಾಗಿ ಸೇನಾಧಿಪತಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಬರೀ ಗದ್ಯ ಕಾವ್ಯ ಅಷ್ಟೇ ಅಲ್ಲ, ಬೇರೆಯವರ ಕಾವ್ಯಗಳಿಗೂ ಕೂಡ ಕುಮ್ಮಕ್ಕು ಕೊಡ್ತಾನೆ. ಅಷ್ಟೇ ಅಲ್ಲ, ಒಂದು ಶಿಲ್ಪಕಲೆಯನ್ನು ಕೂಡ ರಚನೆ ಮಾಡುವಲ್ಲಿ ಅವನು ಭಾಳ ಪ್ರಯಾಸ, ಅವನ ಪ್ರಯತ್ನವನ್ನು ಅಲ್ಲಗಳ್ಳಲಿಕ್ಕಾಗಲ್ಲ. ಅವನದೇ ಪ್ರಯತ್ನ, ಅಲ್ಲಗಳೆ ಪ್ರಶ್ನೆಯೇ ಇಲ್ಲ. ಯಾಕಂದರೆ ಶ್ರವಣಬೆಳಗೊಳದ ಗೊಮ್ಮಟೇಶ್ವರನಿಗೆ ರೂಪಿಸಿದವನೇ ಅವನು. ಅಂದರೆ ಇಂಥ ಒಬ್ಬ ವ್ಯಕ್ತಿತ್ವವನ್ನು ನೋಡ್ತಕ್ಕಂಥ ಒಬ್ಬ ಗದ್ಯ ಕವಿಯನ್ನು ನಾವೇನು ಮಾಡ್ತೀವಿ, ಕನ್ನಡ ಸಾಹಿತ್ಯದಲ್ಲಿ 10ನೇ ಶತಮಾನದಲ್ಲಿ ಕಾಣ್ತಾ ಇದ್ದೇವೆ. ನಾನು ಆಗಲೇ ಹೇಳಿದೆ, ಜಗತ್ತಿನ ಬೇರೆ ಭಾಷೆಗಳನ್ನು ತೆಗೆದುಕೊಂಡಾಗ ಆ ಭಾಷೆಗಳಿನ್ನೂ ಕಣ್ಣು ಕೂಡ ತೆರೆದಿಲ್ಲ ಅಂತೇಳಿ. ಅದು ಇಂಗ್ಲೀಷು ಬೇರೆ ಯಾವುದೇ ಭಾಷೆ ಆಗಿರ್ಬೋದು. ಇಂಗ್ಲೀಷಿನಂತೂ ಇತ್ತೀಚಿನ ಇತಿಹಾಸ, ಅದಕ್ಕೆ ಭಾಳ ಇತಿಹಾಸನೇ ಇಲ್ಲ. ಇನ್ನು 12ನೇ ಶತಮಾನದಲ್ಲಿ ಅದು ಉಸಿರಾಡಲಿಕ್ಕೆ ಪ್ರಾರಂಭ ಆಗಿತ್ತಷ್ಟೇ. ಅದಕ್ಕೆ ತನ್ನದೇ ಆದ ಸ್ವಾತಂತ್ರ್ಯತೆ ಕೂಡ ಇದ್ದಿಲ್ಲ. ನಂತರದ ದಿನಮಾನಗಳಿಗಂತೂ ಅದು ಬೇರೆ, ಅದಕ್ಕೆ ಬೇರೆ ಕಾರಣಗಳಿದ್ದಾವೆ. ಅಂದರೆ ಅದಕ್ಕಿಂತ ಮೊದಲು ಈ ಕನ್ನಡ ಕಾವ್ಯ ಸಮೃದ್ಧವಾಗಿತ್ತು ಅನ್ನೋದನ್ನು ನಾವಿಲ್ಲಿ ಕಂಡುಕೊಳ್ಬೋದು. ಹೀಗೆ ಕನ್ನಡ ಸಾಹಿತ್ಯದಲ್ಲಿ ಏನು ಮಾಡ್ತೀವಿ ನಾವು, ಅನೇಕ ಕವಿಗಳನ್ನು ಕಾಣ್ತಾ ಇದ್ದೇವೆ, ಅನೇಕ ವ್ಯಕ್ತಿಗಳನ್ನು ಕಾಣ್ತಾ ಇದ್ದೇವೆ. ಅವರು ತಮ್ಮದೇ ಆದ ರೀತಿಯಲ್ಲಿ ಏನು ಮಾಡಿದ್ದಾರೆ, ಕನ್ನಡ ಕಾವ್ಯವನ್ನು, ಕನ್ನಡ ಸಂಸ್ಕೃತಿಯನ್ನು, ಕನ್ನಡ ಭಾಷೆಯನ್ನು ಸಂಪದ್ಭರಿತಗೊಳಿಸಿದ್ದಾರೆ, ಸಮೃದ್ಧವಾಗಿಸಿದ್ದಾರೆ. ಆದ ಕಾರಣ ಅಂಥ ವ್ಯಕ್ತಿಗಳಿಗೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕಾಗ್ತದೆ. ಹೀಗೆ ಜೈನ ಯುಗದ ಸಾಹಿತ್ಯ ಕನ್ನಡ ಸಾಹಿತ್ಯಕ್ಕೆ ತನ್ನದೇ ಆದ ಒಂದು ಕಾಣಿಕೆಯನ್ನು ಕೊಟ್ಟು ಕನ್ನಡವನ್ನು ಸಂಪದ್ಭರಿತ ಕಾವ್ಯವನ್ನು ಸಂಪದ್ಭರಿತ ಸಾಹಿತ್ಯವಾಗಿ ಮಾಡಿತ್ತು ಅನ್ನುವುದನ್ನು ನಾವು ಇವೆಲ್ಲ ಉದಾಹರಣೆಗಳಿಂದ, ಈ ಎಲ್ಲ ವ್ಯಕ್ತಿಗಳಿಂದ ನೋಡ್ಬೋದಾಗಿದೆ. ಮಾನ್ಯರೇ, ಚಂದಾದಾರರಾಗಿ ಶೇರ್ ಮಾಡಿ. ಮತ್ತು ಮುಂದಿನ ಎಪಿಸೋಡ್ನಲ್ಲಿ ನಾವು ನೀವು ಮುಖಾಮುಖಿಯಾಗುವ. ನಮಸ್ಕಾರ.